ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಶ್ರೀ ಆರ್.ಬಿ. ಮಾಮಲೇದೇಸಾಯಿ ದತ್ತಿ ಉದ್ಘಾಟನೆ ಹಾಗೂ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ದಿನಾಂಕ 13-1-2026ರಂದು ಮಂಗಳವಾರ ಸಂಜೆ 3 ಗಂಟೆಗೆ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಧಾರವಾಡ ನಗರದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಲಾಯಿತು.
ಇದರಿಂದ ಬಂದವರು. ಆಮೇಲೆ ಏನಾಯಿತು, ಹಂದಿಗ್ನೂರಿನಲ್ಲಿ ನಮ್ಮದು ಒಟ್ಟು 16,500 ಎಕರೆ ನಾವು ಒಡೆಯರಾಗಿದ್ವಿ. ಅದನ್ನು ನಮ್ಮ ಬುಳ್ಳಪ್ಪ ಮಾಮಲೆ ದೇಸಾಯಿ ಅಂದರೆ ನಮ್ಮ ತಂದೆಯವ್ರ ಹೆಸರು ಆರ್.ಬಿ. ಮಾಮಲೆ ದೇಸಾಯಿ ಅವರ ತಂದೆಯವರು. ಅವರು ಎಜುಕೇಷನ್ ಆಗಲಿ ಮತ್ತು ಲಿಂಗಾಯತ ಅಭಿವೃದ್ಧಿ ಸಂಸ್ಥೆಗಾಗಲಿ ಅದಕ್ಕೆ ತುಂಬ ಇದು ಆರನೇ ಇದು ಮಾಡಿದಾಗ ವೀರಶೈವ ಲಿಂಗಾಯತ ಇದ್ರದ್ದು ಅವರೇ ಅಧ್ಯಕ್ಷರಾಗಿದ್ದರು. ಆಮೇಲೆ ಈಗ ನಮಗೆ ತಂದೆಯವರು ನಾವು ಹೇಳ್ಬೇಕಂದ್ರೆ ಆರ್.ಸಿ. ಅರ್ಟಾಳ್ ಅವ್ರಿಗೆ, ನಮ್ಮ ತಂದೆಯವರಿಗೆ ನಮ್ಮ ದೊಡ್ಡವರು, ನಮ್ಮ ತಾಯಿಯವರು ಇಬ್ಬರು. ಮೊದಲೇ ನಮ್ಮ ತಾರಾಮತಿ ಬಾಯಿ ಅಂದರೆ ಆರ್.ಸಿ. ಅರ್ಟಾಳ್ರ ಮೊಮ್ಮಗಳು. ಆರ್.ಸಿ. ಅರ್ಟಾಳ್ರ ಮಗಳನ್ನ ರಾವ್ ಬಹದ್ದೂರ್ ದೇಸಾಯಿ ಚಚಡಿ ಕೊಟ್ಟಿದ್ರು. ರಾವ್ ಬಹದ್ದೂರ್ ದೇಸಾಯಿ ಅವರು ಮೊದಲೇ KLE secretary, RC. Artal ಅವರು ಚೇರ್ಮನ್. ಈಗ ನಮ್ಮ ಮೊದಲೇ ದೊಡ್ಡವರಿಂದ ಇಬ್ಬರು ಮಕ್ಕಳಿದ್ದರು, ನೀಲ್ಕಂಠರಾವ್ ದೇಸಾಯಿ ಮತ್ತು ರತ್ನಾಬಾಯಿ. ಈಗ ಅವರು ಇಲ್ಲ ಈಗ ನಮ್ಮ ಮಧ್ಯದಲ್ಲಿ. ಈಗ ನಮ್ಮ ಎರಡನೇ ಇದು ನಮ್ಮ ತಾಯಿಯವರಿಂದ ಇಬ್ಬರು ಸಿಸ್ಟರ್ಸು, ಇಬ್ಬರು ಗಂಡ್ಮಕ್ಳು. ನಾನೇ ಕಡೆ ನೋಡಿ. ನಮ್ಮ ದೊಡ್ಡ ಅಕ್ಕನ ಎ.ವಿ. ದೇಸಾಯಿ ಕೊಟ್ಟಿದ್ದೆ. ಇನ್ನೊಬ್ಬರು ಡಾಕ್ಟರ್ ಎಸ್.ಪಿ. ಪಾಟೀಲ್ ಅವರು ಲಿಂಗಾಯತ ಆಗಿದ್ದಾರೆ. ನಮ್ಮ ಇನ್ನೊಬ್ಬ ಬ್ರದರು is agriculture ಇದರಲ್ಲಿ PhD ಮಾಡಿ ನಂದಕುಮಾರ್ ಮಾಮೂಲಿ ದೇಸಾಯಿ ಈ ಸದ್ಯಕ್ಕೆ ರಿಟೈರ್ಡ್ ಆಗಿಂದ ದುಬೈದಲ್ಲಿರ್ತಾರೆ, ಅವರು ಬರೋರಿದ್ದಾರೆ. ನಾನು ಇಂಜಿನಿಯರ್, VV engineering college. ಹೀಗೆ ಫಾದರ್ ನಮಗೆ ಏನು ಒಂದೇ ಹೇಳ್ಬೇಕಂದ್ರೆ, ನಾವು ಸಣ್ಣವರಿದ್ದಾಗಿಂದ ನೋಡ್ತಾ ಇದ್ವಿ. ಈಗ ಹಂಸಮಾವಿಯಲ್ಲಿ 418 ಎಕರೆ ಬಿಫೋರ್ ಸೀಲಿಂಗ್ ಆ್ಯಕ್ಟ್ ಅಲ್ಲಿ ಡೊನೇಟ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಅಜ್ಜಾರು ಬುಳ್ಳಪ್ಪ ಮಾಮಲೆ ದೇಸಾಯಿ ಅವ್ರ ಹೆಸರಲ್ಲಿ ಅವರಿದ್ದಾಗೆ ಇಲ್ಲಿ ಶಿಗ್ಗಾಂವದಲ್ಲಿ 200 ಎಕರೆ ಇದೆ. ಬುಳ್ಳಪ್ಪ ಬಿ ಮಾಮಲೆ ದೇಸಾಯಿ ಅಂತೇಳಿ ಹೈಸ್ಕೂಲು ಇದೆ ಮತ್ತು ಉಚ್ಚ ಶಿಕ್ಷಣನೂ ಇದೆ. ಆಮೇಲೆ ನಮ್ಮ ಹಂದಿಗ್ನೂರ್ನಾಗ ನಮ್ಮ ದೊಡ್ಡಪ್ಪರ ಹೆಸರಲ್ಲೇ ಸಿದ್ಧಲಿಂಗಪ್ಪ ಬುಳ್ಳಪ್ಪ ಮಾಮಲೆ ದೇಸಾಯಿ ಅವ್ರ ಹೆಸರಲ್ಲೇ ಇದೆ. ಹೀಗೆ ಅವರು ಎಜುಕೇಷನ್ ಬಗ್ಗೆ ಯಾರೇ ಇದು ಮಾಡೋದಿತ್ತಂದರೆ ತುಂಬ. ಇದಲ್ಲದೆ ಕೃಷಿ 18 ವರ್ಷ ಅವರು ಹಾವೇರಿ APMCಯಲ್ಲಿ ಅಧ್ಯಕ್ಷರಾಗಿದ್ದರು. ಆಮೇಲೆ ಸ್ಟೇಟ್ ರೆಗ್ಯುಲೇಟಿಂಗ್ ಮಾರ್ಕೆಟ್ ಇದ್ದು ವೈಸ್ ಪ್ರೆಸಿಡೆಂಟ್ ಇದ್ದರು. ಆಮೇಲೆ ಇಲ್ಲಿ ಅಮರ್ಗೋಳ್ನ್ಯಾಗ ಕೃಷಿ ಪೇಟ್ ಅಂಥೇಳಿ ಅವರು ಒಂದು ಈ ಜಾಬಿನ್ ಕಾಲೇಜ್ ಎದುರಿಗೆ ಒಂದು ಕೃಷಿ ಇದು ಅಂತ ಫಾದರ್ ಟೈಮ್ನಲ್ಲೇ ಆಗಿತ್ತು ರೀ. ಸರ್ಕಾರದವರೇ ಅವ್ರ ಹೆಸರಲ್ಲೇ ಕೃಷಿ ಪೇಟ್ ಅಂಥೇಳಿ ಅವರು ಅವ್ರ ಬರ್ತ್ಡೇ ಅಂದರೆ ಆಗಸ್ಟ್ 18ಕ್ಕೆ ಎವ್ರಿ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ ಸರ್. ಹೀಗೆ ಒಂದು ಎಜುಕೇಷನ್ ಬಗ್ಗೆ ಅವರಿಗೆ ತುಂಬ ಇತ್ತು. ಆಮೇಲೆ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ನಾಲ್ಕನೇ ಮಟ್ಟ ಹಾವೇರಿಯಲ್ಲಿ ಕಲಿತ್ವಿ. ಆಮೇಲೆ ಐದನೇ ತನಕ ನಾವು ಇಲ್ಲಿ ಹಾಸ್ಟೆಲ್ನಲ್ಲಿ ಬಂದ್ವಿ. ಅಂದರೆ ಎಜುಕೇಷನ್ದಾಗ ಅವ್ರದ್ದು ಏನೇ ಇದ್ದರೂ ನೀವು ಎಲ್ಲೇ ಹೋಗ್ರಿ, he was senate member, syndicate member since from the initiation university start ಆದಾಗಿಂದ ಅವರೇ ಸಿನೇಟು ಸಿಂಡಿಕೇಟ್ ಮೆಂಬರ್ ಇದ್ದರು ರೀ ಕರ್ನಾಟಕ ಯೂನಿವರ್ಸಿಟಿನಲ್ಲಿ. ಅವರೆಲ್ಲ ಉನ್ನತ ಪೋಸ್ಟು, ಚೇರ್ಮನ್ ಆಗಲಿ, ಎಜುಕೇಷನ್ ಆಗಲಿ, ಲೈಬ್ರರಿ ಇವೆಲ್ಲನೂ ಇದು ಮಾಡಿದರು. ಅದಕ್ಕೆ ಅವ್ರು ಹೇಳ್ತಿದ್ರು, ನನ್ನ ಇನ್ಫ್ಲೂಯೆನ್ಸು ನೀವು ಎಲ್ಲಿಯೂ ತೊಗೊಳಂಗಿಲ್ಲ, ನೀವು ನಿಮ್ಮ ಕಾಲ ಮೇಲೆ ನೀವು ಹೋಗಬೇಕು, ನೀವು ಮೆರಿಟ್ ಇದ್ದರೆ ನಿಮಗೆ ಮುಂದೆ ಎಜುಕೇಷನ್. ಅವರು ಈ ಒಂದು ಎರಡು ಮಾತು ಹೇಳ್ಬೇಕಂದ್ರೆ, ಅವರು ನೀವು if you lose your this thing money or ರೊಕ್ಕ ಆಗಲಿ ದುಡ್ಡಾಗಲಿ ಇರಲಿಲ್ಲ ಅಂದರೆ ನೀವು ಮತ್ತೆ ಗಳಿಸ್ಬೋದು. If you lose your character, everything gone ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಚಾರಿತ್ರ್ಯ, ನಿಮ್ಮ ಇದನ್ನು ಕರೆಕ್ಟಾಗಿ ಇಟ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾನು BE civil, ನಂದು ಫಸ್ಟ್ ಕ್ಲಾಸ್ ಆಯ್ತು ಸರ್. ನಾನು ಇಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ನಾಗಿದ್ದೆ, ಬಟ್ ನನಗೆ ಜಾಯಿನ್ ಆಗಲಿಲ್ಲ, ನನಗೆ ಮುಂದೆ ಕಂಟಿನ್ಯೂ ಆಗಲಿಲ್ಲ. ನನ್ನದೇ ಸ್ವಂತ ಇಂಡಸ್ಟ್ರಿ ಮಾಡಿ ಇಲ್ಲಿ ಬೇಲೂರು ಹತ್ರ ನಾವು ಇದು ಮಾಡಿದ್ವಿ. First KIADB road works ಮಾಡಿದೆ. ಆಮೇಲೆ ನಂತರ ನಮ್ಮ ಒಬ್ಬನೇ ಮಗ, ಅವನು ಸಹ ಎಜುಕೇಷನ್ ನಮ್ಮ UB college sir, ನಮ್ಮ ಕಾಲೇಜಲ್ಲಿ ತಗೋ ಅಂತ ಹೇಳಿದ್ವಿ ಅವನಿಗೆ. ಇಲ್ಲ, ನಿಮ್ಮ ಕಾಲೇಜ್ ಬೇಡ, ನನ್ನ ಮೆರಿಟ್ನಾಗ ಬರ್ತೈತಿ, ಎಲ್ಲಿ ಚಲೋ ಕಾಲೇಜ್ ಐತೆ ಅಲ್ಲಿ ಹೋಗ್ತೇನೆ ಅಂತಂದ. ಮುಂದೆ ಅವ PS, his ranking was 147 sir, state CET. ಅವ ಇದರಲ್ಲೇ PS college ಅಲ್ಲೇ ಮಾಡಿದ್ರಿ. ಆಮೇಲೆ ಮುಂದೆ MS Syracuse University is in ಒಬ್ಬನೇ ಮಗ ಅಲ್ಲೇ ಇದ್ದಾನೆ ರೀ. ಈಗ ಎಜುಕೇಷನ್ ಬಗ್ಗೆ ತಂದೆಯವರೇ ನಮ್ಗೆ ಮಾರ್ಗದರ್ಶಕ. ಅವ್ರಿಗಿಂತ ನಮ್ಮ ತಾಯಿಯವರು ಇನ್ನೂ ಇದ್ದಾರೆ, ಅವರು ಬರ್ತಾರೆ. She is running 94 and above ನಾವು. ಅವರು ಬರ್ತಾರೆ. ಅವರು ನಮಗೆ ಮನೆಯ ಮೊದಲ ಗುರು ಅಂದರೆ ನಮ್ಮ ತಾಯಿನೇ ನಮಗೆ ಗುರು ಇದ್ದಂಗೆ ರೀ. ಎಲ್ಲ ಎಜುಕೇಷನ್ ಫಾದರ್ ಆಲ್ವೇಸ್ ಹೊರಗಿನ ಇದ್ರಾಗ ಬಿಜಿ ಇದ್ದರು. ತಾಯಿಯವರು ನಮಗೇನು ಪಾಠ ಫೌಂಡೇಶನ್ ಏನು ಹಾಕಬೇಕು ಅಗದಿ ಚೆನ್ನಾಗಿ ಹೇಳ್ಕೊಟ್ಟು ಅವ್ರನ್ನ ನಾವು ಎಂದೂ ಮರೆಯೋಕ್ಕಾಗೋದಿಲ್ಲ. ಫಾದರ್ ಮುಂದೆ ಏನು ಮಾಡ್ಬೇಕು ಅನ್ನೋದು ಹೇಳ್ತಾ ಇದ್ದರು. ಇದೇನು ಯೂನಿವರ್ಸಿಟಿ ಪಬ್ಲಿಕ್ ಸ್ಕೂಲ್ ಹಾಸ್ಟೆಲ್ ಏನಿತ್ತಲ್ರಿ, 68ನಾಗ ನಾ ಐದನೇತಿದ್ದೆ. ಈಗೇನು RN Shetty ಕ್ರೀಡಾಂಗಣ ಐತಲ್ರಿ ನಮ್ಮ ಸ್ಕೂಲಿಂದ, ಪಾವಟೆ ಅವ್ರ ಡ್ರೀಮ್ ಸ್ಕೂಲ್ ಅದು. ಆ ಟೈಮ್ನಲ್ಲಿ ಎಲ್ಲ ನಮ್ಮ ಕೂಡ MP ನಾಡಗೌಡ್ರ ಮಕ್ಕಳು, ಆಮೇಲೆ ತಿಪ್ಪಣ್ಣ ಬಳ್ಳಾರಿ ಎಲ್ಲ ಒಟ್ಟು ನಾರ್ತ್ ಕರ್ನಾಟಕನಾಗ the best.
ಹಂಗೆ ಇದು ಮಾಡಿದರು. ಅವ್ರ ತಂದೆಯವ್ರ ಬಗ್ಗೆ ನಾ ಎಷ್ಟು ಹೇಳಿದ್ರು ಕಡಿಮೆ ಆಗತ್ತೆ ಸರ್. ಆಮೇಲೆ ನಾ ಕಡೆ ಆಮೇಲೆ ನಾವು ಈಗ ಏನು ಸರ್ ಬರ್ತಾ ಇದ್ದಾರೆ, ಎಚ್ ಕೆ ಪಾಟೀಲ್ ಸರ್, ನಾವು ಸಣ್ಣವರಿದ್ದಾಗ ಕೆ ಎಚ್ ಅವ್ರು ನೋಡಿದ್ವಿ. ಭಾಳ ಸಣ್ಣವ್ರು ಇದ್ದೀವಿ ನಾವು. ಹಾವೇರಿಗಾಗಲಿ ಫಾದರ್ ಕೂಡ ಒಡನಾಟ ಫಾದರ್ದು ಮತ್ತು ಕೆ ಎಚ್ ಅವ್ರದ್ದು. ನಾ ಸರ್ಗೆ ಇನ್ವಿಟೇಷನ್ ಕೊಡಕ್ಕೆ ಹೋದಾಗ, ಬರ್ರಿ ಸರ ನೀವು, ದನಿಯಾರ್ದು ನಮ್ಗೆ ಅಗದಿ ಗೊತ್ತೈತೆ ಅಂತೇಳಿ ಎಚ್ ಕೆ ಅವರೇ ಹೇಳಿದರು. ನಾ ಅವ್ರ ಬಗ್ಗೆ ನಾ ಬುಕ್ಕು ಓದಿದ್ದೇನೆ ಭಾಳ. ಮತ್ತು ವಿಶಾಲ್ ಕರ್ನಾಟಕ ಪಾಟೀಲ್ ಪುಟ್ಟಪ್ಪನವರು ಮತ್ತು ನಮ್ಮ ತಂದೆಯವರು ಕೂಡ ನಡೆಸ್ತಾ ಇದ್ದಾರೆ. ಮುಂದೆ ಕೆ ಎಚ್ ಅವರು ಕೊಟ್ಟರು, ಆಮೇಲೆ ನಂತರ ಎಚ್ ಕೆ ಅವ್ರಿಗೆ ಬಂದರು ಸರ್. ಹೀಗೆ ಎಲ್ಲದರಲ್ಲಿಯೂ ಇದು ಮಾಡೋದ್ರಲ್ಲಿ ಅವ್ರದ್ದು ಇತ್ತು. ಇದು ಸಂಕ್ಷಿಪ್ತವಾಗಿ ನನಗೆ ಇಷ್ಟು ಗೊತ್ತಿದೆ. ಇನ್ನೂ ಹೆಚ್ಚಿಗೆ ಅಂದರೆ ಟಿಪ್ ಆಫ್ the ice, ನನಗೆ ಕಡೆಯದವನಾಗಿ ನಾನು ಇನ್ನೂ ಮಾಡ್ತಾ ಇದ್ದೇನೆ ಸರ್. ಇದು ದತ್ತಿ ಪ್ರೋಗ್ರಾಮ್ ಬಗ್ಗೆ ನಾನು 20-25 ವರ್ಷ ನಾನು ಬೆಂಗಳೂರಲ್ಲೇ ಆಮೇಲೆ retired as a general manager in Bengaluru sir. ಆಮೇಲೆ ನೇವಿ ಪ್ರಾಜೆಕ್ಟ್ ಗೋವಾದ್ದು ಇನ್ಚಾರ್ಜ್ ಇದ್ದೆ. ಆಮೇಲೆ ನಮ್ಮ ಮುಗಿಯವ್ರದ್ದು ಇಲ್ಲಿ ಬಂದು ನೋಡಿದ್ವಿ ಲಾಸ್ಟ್ ಇಯರ್ ಸರ್. ಮತ್ತು ದಟ್ಟಿ ಪ್ರೋಗ್ರಾಮ್ ಅವ್ರದ್ದು ನೋಡಿದ್ವಿ. ಆಮೇಲೆ ಇವ್ರದ್ದು ಸಿ ಎಸ್ ಪಾಟೀಲ್ ಸರ್ದು, ಅವರು ಇಂಜಿನಿಯರು ಅಗದಿ ಎಲ್ಲ ಚನ್ನವೀರಗೌಡ ಅಣ್ಣ ಪಾಟೀಲ್ ಅವ್ರದ್ದು ನೋಡಿದ್ವಿ. ಆಮೇಲೆ ತಂದೆಯವ್ರ ಬಗ್ಗೆನೂ ಇಡ್ಬೋದಲ್ಲ ಅಂಥೇಳಿ ಅಂದರು. ಮತ್ತು ಪಾಟೀಲ್ ಪುಟ್ಟಪ್ಪ ಅವ್ರು ಇದ್ದಾಗ ಇದ್ರೆ ನಾವೇನು ಇದ್ರಾಗ ಅಷ್ಟು ಅವ್ರದ್ದು ಆತ್ಮೀಯತೆ ಇತ್ತು. ಇದು ಒಂದು ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಇದ್ದೇನೆ.